ಇವತ್ತೊಂದು ದಿವಸ ಗಾಂಧಿ ಭವನದಲ್ಲಿ ಬೃಹತ್ ಮಟ್ಟದಲ್ಲಿ ಸಭೆ ಇದೆ, ತಾವೆಲ್ಲ ಹಿರಿಯರು ಬಂದಿರಾ, ಸಭೆ ಬಗ್ಗೆ ಹೇಳಿ ಸರ್.
ಇಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅತ್ಯಂತ ದೂರದೃಷ್ಟಿಯಿಂದ ಪ್ರಗತಿಪರವಾಗಿರ್ತಕ್ಕಂಥ ಆಶಯದಿಂದ ಕಾಂತರಾಜ್ ಅವರ ವರದಿಯನ್ನು ಸಿದ್ಧಪಡಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಕೋಟ್ಯಾಂತರ ಅನುದಾನವನ್ನು ನೀಡಿ ವರದಿಯನ್ನು ಪಡೆದು ಅದನ್ನು ಅಂಗೀಕರಿಸಬೇಕಾಗಿತ್ತು. ಆದರೆ ವರದಿಯನ್ನು ಅಂಗೀಕರಿಸಲಾರದಂತೆಯೇ ಇರಲಿಕ್ಕೆ ಹಲವಾರು ರಾಜಕೀಯ ಒತ್ತಡಗಳಿವೆ. ಈ ಒತ್ತಡಗಳಿಗೆ ಸಿದ್ದರಾಮಯ್ಯನವರು ಒಂದಷ್ಟು ಮಟ್ಟಿಗೆ ಮಣಿದಿದ್ದಾರಂತ ಇಡೀ ಸಾರ್ವಜನಿಕರು ಮಾತಾಡ್ತಕ್ಕಂಥ ಸ್ಥಿತಿ ಆಗಿದೆ. ಆದರೂ ಕೂಡ ಸಿದ್ದರಾಮಯ್ಯನವರು ಧೃತಿಗೆಡಲಾರ್ದೇ ಸಿಕ್ಕಿರ್ತಕ್ಕಂಥ ವರದಿಯ ದತ್ತಾಂಶಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅದಕ್ಕೆ ಇನ್ನೇನು ಸೇರಿಸಬೇಕು, ಅದು ಯಾವ ರೀತಿಯ ಕೊರತೆ ಇದೆ ಅನ್ನೋದನ್ನು ಕೇವಲ ಒಂದು ಹದಿನೈದು ದಿನದಲ್ಲೇ ಸಮೀಕ್ಷೆ ಮಾಡ್ಬೋದು ಅನ್ನೋ ನಿರ್ಧಾರವನ್ನು ಪ್ರಕಟಿಸಿರೋದ್ರಿಂದ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಮತ್ತೊಂದು ಸಾರಿ ಹದಿನೈದು ದಿನಗಳ ಈ ಸಮೀಕ್ಷಾ ಕಾರ್ಯ, ಅಂದರೆ ಶೈಕ್ಷಣಿಕ ಜಾತಿ ರಾಜಕೀಯದ ಜಾತಿ ಸಮೀಕ್ಷೆ ಸ್ಟಾರ್ಟ್ ಆಗ್ತದೆ. ಆ ಸಮೀಕ್ಷೆಯನ್ನು ಸಮರ್ಥವಾಗಿ ಮತ್ತು ಬಳಸ್ಕೋಬೇಕಾಗಿದೆ. ಯಾರು ಇದ್ರ ಬಗ್ಗೆ ತಕರಾರು ಎತ್ತಿದ್ರು ಅವರು ಕೂಡ ಪ್ರಜ್ಞಾಪೂರ್ವಕವಾಗಿ ತಮ್ಮ ಸಲಹೆಗಳನ್ನು, ಆಗಿರ್ತಕ್ಕಂಥ ಪ್ರಮಾದಗಳನ್ನು ತಪ್ಪಿಸ್ಲಿಕ್ಕೆ ಅವಕಾಶ ಇದೆ. ಯಾವುದೇ ರೀತಿಯಲ್ಲಿ ತಮ್ಮ ಮೂಗಿನ ನೇರಕ್ಕೆ ಆಗಬೇಕನ್ನೋ ಪೂರ್ವಗ್ರಹ ಇದೆಯಲ್ಲ, ಅದು ಯಾವುದೇ ವರದಿಯನ್ನು ಒಪ್ತಕ್ಕಂಥ ಮನಸ್ಥಿತಿ ಅಲ್ಲ ಅದು. ಹಂಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಬುದ್ಧಿವಂತರು ಮತ್ತು ಬುದ್ಧಿಜೀವಿ ವರ್ಗ ಅಥವಾ ಪ್ರಗತಿಪರ ಅನ್ಸ್ಕೊಂಡವರು ಅಥವಾ ಸಾಮಾನ್ಯ ಜನ ಈ ಸಮೀಕ್ಷಾ ಕಾರ್ಯದಲ್ಲಿ ಮತ್ತಷ್ಟು ತೊಡಗಿಸಿಕೊಳ್ಳಲಿಕ್ಕೆ ಒಂದು ಪೂರ್ವಭಾವಿ ಸಭೆ ಇದಾಗಿದೆ. ಹಂಗಾಗಿ ಪೂರ್ವಸಭೆಯಲ್ಲಿ ನಾವೆಲ್ಲರೂ ಭಾಗವಹಿಸಿ ನಮ್ಮ ನಮ್ಮ ಸಲಹೆಗಳನ್ನು ಕೊಟ್ಟಿದ್ದೀವಿ. ಮತ್ತು ನಾವು ವಿಶೇಷವಾಗಿ ಹೇಳೋದಿರೋದಂದ್ರೆ, ಇಡೀ ಕರ್ನಾಟಕದಲ್ಲಿ ಅಥವಾ ಪ್ರಪಂಚದ ಇತಿಹಾಸದಲ್ಲಿ ಯಾವುದೇ ಆಯೋಗದ ವರದಿಯನ್ನು ಕೊಟ್ಟಾಗಲೂ ಕೂಡ ಅದ್ರ ಬಗ್ಗೆ ತಕರಾರುಗಳಿವೆ. ಬೇಷರತ್ತಾಗಿ ಒಪ್ಕೊಂಡಿರ್ತಕ್ಕಂಥ ಇತಿಹಾಸನೇ ಇಲ್ಲ. ಸನ್ಮಾನ್ಯ ದೇವರಾಜ ಅರಸು ಅವರು ಇದ್ದಾಗ ಕೂಡ ಹಾವನೂರು ವರದಿ ಮತ್ತು ಬೇರೆ ಬೇರೆ ಥರದ ವರದಿಗಳು ಬಂದಾಗ ಅವರು ನಿಷ್ಠುರವಾಗಿ ಅದರ ಬಗ್ಗೆ ಕ್ರಮ ತೆಗೆದುಕೊಂಡಿದ್ದರು. ಹಂಗಾಗಿ ಆ ವರದಿಗಳು ಅನುಷ್ಠಾನಕ್ಕೆ ಬಂದಿದೆ, ಒಂದಷ್ಟು ಮಟ್ಟಿಗೆ ಶೋಷಿತ ಸಮುದಾಯಗಳಿಗೆ ಬೆಳಕು ಬೆಳಕು ಕಂಡಿದ್ದಾವೆ. ಇಲ್ಲದೆ ಹೋದರೆ ಇದೇ ಥರದ ಕೆಲವು ಬೆರಳೆಣಿಕೆಯ ಜನರ ಪ್ರಭಾವಕ್ಕೆ ಮಾಡಿದ್ರೆ ಬಹುಸಂಖ್ಯಾತರ ಹಲವಾರು ಅಭಿವೃದ್ಧಿ ಯೋಜನೆಗಳನ್ನು ಮಣ್ಣು ಪಾಲು ಮಾಡಿದಂಗೆ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಹದಿನೈದು ದಿನ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಈಗಲೂ ಕೂಡ ಮುಕ್ತ ಮನಸ್ಸಿನಿಂದ ಆಗಿರ್ತಕ್ಕಂಥ ಗೊಂದಲಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಮತ್ತೊಂದು ಅವಕಾಶ ಇದೆ. ಆ ಅವಕಾಶವನ್ನು ಸಮರ್ಥವಾಗಿ ಎಲ್ಲರೂ ಬಳಸ್ಕೋಬೇಕನ್ನೋದು ಈ ಒಂದು ಸಭೆಯ ಸದಾಶಯ.
ಸರ್, ಇದು ಜಾತಿ ಸಮೀಕ್ಷೆಗೆ ಕಾಲಾವಕಾಶ ಭಾಳಷ್ಟು ಕಡಿಮೆ ಕೊಟ್ಟಿದ್ದೀರಾ, ಇನ್ನೊಂದು ಎರಡು ತಿಂಗಳು ಜಾಸ್ತಿ ಕೊಟ್ಟಿದ್ರೆ ಇನ್ನಷ್ಟು ಪರಿಪೂರ್ಣವಾಗಿರೋದೇನೋ ಅನಿಸುತ್ತೆ ಸರ್, ಅದ್ರ ಬಗ್ಗೆ.
ಈಗ ಮೊದಲು ಮ್ಯಾನ್ಯುವಲ್ ಆಗಿ ಮಾಡ್ತಿದ್ರು, ಈಗ ಅತ್ಯಂತ ಅತ್ಯಾಧುನಿಕವಾಗಿರ್ತಕ್ಕಂಥ ತಂತ್ರಜ್ಞಾನ ನಮ್ಮ ಜೊತೆ ಇರೋದ್ರಿಂದ ಆನ್ಲೈನಲ್ಲಿ ಇವತ್ತು ಇದನ್ನೆಲ್ಲ ಬಗೆಹರಿಸ್ಕೊಳ್ಬೋದು.
ಹೌದು ಸರ್. ಸರಿ ಸರ್, ಓಕೆ.
ಸೆಕೆಂಡ್ಸಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಭಾಗವಹಿಸ್ತಕ್ಕಂಥ ಅವಕಾಶಗಳಿವೆ. ಹಂಗಾಗಿ ಇದನ್ನು ಯಾವುದೇ ರೀತಿಯ ನೆಪಗಳು ಒಡ್ಡಿ ಮುಂದಕ್ಕೆ ಹಾಕ್ತಕ್ಕಂಥದ್ದು ಸರಿಯಲ್ಲ. ಹಂಗಾಗಿ ಹದಿನೈದು ದಿನದಲ್ಲಿ ಬೇಕಾಗಿರ್ತಕ್ಕಂಥ ಸ ಸಮೀಕ್ಷೆ ಮಾಡೋದು. ಯಾಕಂದ್ರೆ ಈಗಾಗಲೇ ವರ್ಷಾನುಗಟ್ಟಲೆ ಆ ವರದಿಯನ್ನು ಸಂಗ್ರಹ ಮಾಡಿದ್ದಾರೆ. ಆ ಸಂಗ್ರಹಿಸಿರ್ತಕ್ಕಂಥ ವರದಿಯನ್ನು ತಪ್ಪು ಅಂತ ಹೇಳ್ತಾರೆ ಇವರು. ಈಗ ಹದಿನೈದು ದಿನದಲ್ಲಿ ನಾವೇನು ಮಾಡೋಕ್ಕೆ ಸಾಧ್ಯ? ಇರ್ತಕ್ಕಂಥ ಹದಿನೈದು ದಿನದಲ್ಲಿ ಹಗಲು ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಲಿ.
ಮಾಹಿತಿ ಕೊಡೋರು ಅಲ್ವಾ? ತಪ್ಪಾಗಿದೆ ಅನ್ನೋರು ಫಸ್ಟ್ ಮುಂದಿನ ಸಾಲಲ್ಲಿ ನಿಂತು ಇದನ್ನು ಸರಿಪಡಿಸೋಕೆ ಪ್ರಯತ್ನ ಮಾಡಬೇಕು. ಅದು ಬಿಟ್ಟು ಹದಿನೈದು ದಿನ ಸಾಲಲ್ಲ, ಹದಿನೈದು ತಿಂಗಳು ಸಾಲಲ್ಲ, ಎರಡು ವರ್ಷ ಸಾಲಲ್ಲ, ಕೊಟ್ಟಿರ್ತಕ್ಕಂಥ ವರದಿಯನ್ನು ಒಪ್ಪಲ್ಲ ಅಂದರೆ ಯಾವ ರೀತಿ ವರದಿ ಕೊಡೋಕ್ಕೆ ಸಾಧ್ಯ? ಹಂಗಾಗಿ ಕುಂಟು ನೆಪಗಳಿವೆ. ಆ ಕುಂಟು ನೆಪಗಳನ್ನು ಬಿಟ್ಟು ಜನರಿಗೆ ಸರಿಯಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಅಥವಾ ಮಾಹಿತಿ ಕಲೆ ಹಾಕ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ. ಅದನ್ನು ಸದಾವಕಾಶ ಮಾಡಿಕೊಡ್ತಕ್ಕಂಥ ಕೆಲಸ ನಮ್ಮಿಂದ ಆಗಬೇಕಾಗಿದೆ. ಅದು ಬಿಟ್ಟು ಸಾರ್ವಜನಿಕರು ಗೊಂದಲಕ್ಕೀಡಾಗಲಾರ್ದೇ ಸಿಕ್ಕಿರ್ತಕ್ಕಂಥ ಸುವರ್ಣ ಅವಕಾಶವನ್ನು ಬಳಸ್ಕೊಳ್ಬೇಕಾಗಿದೆ. ಜಾತಿ ಸಮೀಕ್ಷೆ ಶೈಕ್ಷಣಿಕವಾಗಿರ್ತಕ್ಕಂಥ ಸಮಸ್ಯೆ ಅಂದರೆ ನಮ್ಮ ನಮ್ಮ ಸಮುದಾಯಗಳು ಎಷ್ಟು ಮಟ್ಟಿಗೆ ಅವಕಾಶ ಪಡ್ಕೊಂಡಿದ್ದಾವೆ, ಯಾವ ಪಡ್ಕೊಂಡಿಲ್ಲ, ಅದಕ್ಕೆ ಕಾರಣಗಳೇನು, ಯಾವ ರೀತಿಯಾಗಿ ಇದನ್ನು ಸರಿಪಡಿಸ್ಬೇಕನ್ನೋ ಉದ್ದೇಶದಿಂದ ಈ ಒಂದು ಜನಸಂಖ್ಯೆ ಸಮೀಕ್ಷೆಯನ್ನು ಮಾಡ್ತಾ ಇರೋದ್ರಿಂದ ನಾವು ಇದ್ರ ಬಗ್ಗೆ ಕುಂಟು ನೆಪಗಳನ್ನು ಒಡ್ಲಾರ್ದೇ ಈ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕಂತ ನಾನು ಈ ಮೂಲಕ ಕರೆ ಮಾಡ್ತೀನಿ.
ಪರಿಚಯ ಮಾಡಿಬಿಡಿ ಸರ್ ಹಂಗೆ.
ಸರ್, ನನ್ನ ಹೆಸರು ಅಂಬಣ್ಣ ರೋಲಿಕರ್ ಅಂತ, ಒಳ ಮೀಸಲಾತಿ ಹೋರಾಟಗಾರ, ರಾಯಚೂರು.
ಹಾಂ, thank you.
Thank you.
ಗೊತ್ತಾಗುತ್ತಲ್ಲ ತಮಗೆ? ಎರಡೂವರೆ ಲಕ್ಷ ಅಂತ ತಗೊಂಡು ಆ ಎರಡೂವರೆ ಲಕ್ಷ ತಗೊಂಡ್ರೆ ಸುಮ್ಮನೆ ಒಂದು ಜಾತಿ ಹೆಸರು ಹೇಳ್ತೀನಿ ನಾನು. ವಿಶ್ವಕರ್ಮ ಅಂತ ಒಂದು ಜಾತಿ ಇದೆ. ನಾವು ಮಾಡಿರೋ ಪ್ರಕಾರ ಹದಿಮೂರು ಲಕ್ಷ ಚಿಲ್ಲರೆ ಏನು ಹದಿನಾಲ್ಕು ಲಕ್ಷ ಹತ್ತತ್ರ ಇದೆ. ಹಾಗಾದ್ರೆ ಆ ಪಕ್ ಆ ಜಾತಿಗೆ ಕಾಂಗ್ರೆಸ್ ಪಕ್ಷವಾಗಲಿ, ಜನತಾ ಪಕ್ಷವಾಗಲಿ, ಜನತಾ ದಳವಾಗಲಿ ಎಷ್ಟು ಸೀಟ್ ಕೊಡ್ಬೇಕಪ್ಪ? ಎರಡೂವರೆ ಲಕ್ಷಕ್ಕೆ ಒಂದು ಸೀಟ್ ಕೊಡ್ಬೇಕಲ್ರಿ. ಎಲ್ಲಿ ಕೊಟ್ರಿ? ಎಷ್ಟು ಕೊಡ್ಬೇಕ್ರಿ? ಐದು ಸೀಟಾರ್, ಐದ ನಾಲ್ಕು ಸೀಟಾರು ಕೊಡ್ಬೇಕಲ್ಲ ಹಾಳ ಹೋಗ್ಲಿ. ಅದನ್ನೂ ಕೊಡ್ಲಿಲ್ವಲ್ರಿ ಪಾಪ ಆ ಜಾತಿಗೆ. ನನ್ನ ಹತ್ರ ಪಟ್ಟಿ ಇದೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎಷ್ಟು ಜಾತಿಗಳಿಗೆ, ಹಿಂದುಳಿದ ಜಾತಿಗಳಿಗೆ ಈ ಶಾಸಕರಾಗೋ ಅಂತ ಅವಕಾಶ ಸಿಕ್ಕಿದ್ದು ಅದು ಇದೆ. ಎಷ್ಟು ಜನಕ್ಕೆ ಜಾತಿ ಸಿಕ್ಕಿಲ್ಲ ಅಂತೂ ಇದೆ. ಎಷ್ಟು ಜನಕ್ಕೆ ಪ್ರಾತಿನಿಧ್ಯ ಸಿಕ್ಕಿದೆ? ನೂರ ಇಪ್ಪತ್ತು.